ಹಾಯ್ ಸ್ನೇಹಿತರೆ, ಇದು ನಿಮ್ಮ ಬೆರಿ. ನನ್ನ ಚಾನಲ್ಗೆ ಭೇಟಿ ನೀಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇದು ಧನುಷ್ಕೋಟಿಯ ರೈಲ್ವೆ ನಿಲ್ದಾಣ. ಒಮ್ಮೆ ಪ್ರಯಾಣಿಕರ ಗದ್ದಲದಿಂದ ತುಂಬಿ ತುಳುಕುತ್ತಿದ್ದ ಈ ಸ್ಥಳ ಇಂದಿಗೆ ಮೌನದ ಸಾಕ್ಷಿಯಾಗಿದೆ. 1964ರಲ್ಲಿ ಡಿಸೆಂಬರ್ 22ರಂದು ಸಂಭವಿಸಿದ್ದ ಭೀಕರ ಚಂಡಮಾರುತವು ಸಂಪೂರ್ಣ ಪಟ್ಟಣವನ್ನು ನಾಶ ಮಾಡಿತ್ತು. ಆ ರಾತ್ರಿ ಪಂಬನ್ ಧನುಷ್ಕೋಟಿಯ ರೈಲ್ವೆ ಪಾಟೆಯಿಂದ ತಪ್ಪಿ ಸಮುದ್ರದಲ್ಲಿ ಮುಳುಗಿತು. ಆ ಟ್ರೈನ್ನಲ್ಲಿ ಸುಮಾರು 150 ಜನಗಳು ತೀರ್ಕೊಂಡಿದ್ರು. ಇಂದು ಇಲ್ಲಿ ಉಳಿದಿರುವುದು ಕೇವಲ ಕುಸಿದ ಗೋಡೆಗಳು, ಮರಳಿನಿಂದ ತುಂಬಿದ ಹಳೆಯ ಪ್ಲಾಟ್ಫಾರ್ಮ್ಗಳು ಮತ್ತು ಕಾಲದ ಮೌನದ ಗುರುತುಗಳು. ಹಕ್ಕಿಗಳು ಕೂಗು ಮತ್ತು ಗಾಳಿಯ ಶಬ್ದ ಮಾತ್ರ ಈ ಜಾಗದ ಇತಿಹಾಸವನ್ನು ನೆನಪಿಸುತ್ತದೆ. ಈ ರೈಲ್ವೆ ಸ್ಟೇಷನ್ ಆ ಅಪಘಾತದಲ್ಲಿ ಎಲ್ಲವನ್ನೂ ನಾಶವಾಯಿತು. ಈಗ ಇದೊಂದು ನೆನಪಿಗೋಸ್ಕರ ಅಲ್ಲಿ ಕೆಲವು ಗೋಡೆಗಳು, ಕೆಲವು ಪ್ಲಾಟ್ಫಾರ್ಮ್ಗಳು ಕಂಡು ಬರುತ್ತದೆ ನಿಮಗೆ. ಸೊ ಇದು ಬಂದು ನೀವು ರಾಮಸೇತು ನೋಡಬೇಕಾದ್ರೆ ಒಂದು ghost town ಅಲ್ಲಿ ಸಿಗತ್ತೆ ಇದು, ಈ ಒಂದು ರೈಲ್ವೆ ಸ್ಟೇಷನ್.